ನಾನು ಯಾವಾಗಲೂ ನೋಡಿ, ಯಾಕಂದ್ರೆ ಸುಮಾರು 29 ವರ್ಷದಿಂದ ಕೋಆಪರೇಟಿವ್ ನಾನು ಭಾಗವಹಿಸಿದ್ದೇನೆ ರೀ. ವಯಸ್ಸಾಗ ಸಹಕಾರ ಕ್ಷೇತ್ರದಲ್ಲಿ ರಾಜಕೀಯ ಬರಬಾರ್ದು ನನ್ನ ಆಸೆ ರೀ. ಬಂತಂದ್ರೆ ಪ್ರಾಬ್ಲಮ್ ಆಗ್ತೈತೆ ರೀ. ಅದಕ್ಕೆ ಆಗಬಾರ್ದ ಪ್ರಯತ್ನ ಮಾಡಿದ್ ನಿಜ ರೀ. ಅವರು ರಮೇಶ್ ಕತ್ತಿ ಅವ್ರು ಒಪ್ಕೊಳ್ಳಿ ಬೇಕಾದ್ರೆ ಬಿಡ್ಲಿ. ಅಂದ್ರೆ ಇದು ಬೇಡ, ಸಮಾಧಾನ ಮಾಡ್ಕೊಂಡು ಇಲ್ಲಿ ಹುಕ್ಕೇರಿ ಸಹಕಾರಿ ಚುನಾವಣೆ ಇರ್ಬೋದು, DCC ಬ್ಯಾಂಕನ್ನು ಎರಡೂ ಸಮಾಧಾನ ಬಗೆಹರಿಸ್ಕೊಂಡು ಜಿಲ್ಲಾದಾಗ ಜಗಳ ಇರೋದಿಲ್ಲ. ಅಂದರೆ ಯಾಕೋ ಅವ್ರ ಮನಸ್ಸು ಮಾಡ್ದಿಲ್ಲ ರೀ. ಆಗ್ಬೇಕಂತ ನನ್ನ ಆಸೆ ಆಗಿದ್ರಿ. ಈಗ ಆಗ್ದಿಲ್ಲಲ್ಲ ರೀ. ಈಗ ಸತೀಶ್ ಜಾರಕಿಹೊಳಿ, ಅಣ್ಣ ಸಾಹೇಬ್ ನಾವು ಒಂದು ಗುಂಪು ಮಾಡಿದ್ರು. ಈಗ ನಮ್ಮ ಜೊತೆ ಏನು ಜನ ಬೆನ್ನತ್ತಲ್ಲ, ಈಗ ನಾಳೆದವ್ರನ್ನ ರಕ್ಷಣೆ ಮಾಡೋ ಕೆಲಸ ನಮ್ಮದ್ರಿ. ಕೆಲಸ ಇರಲಿ ಏನೇ ನಮ್ಮ ಮ್ಯಾಗ ಹೆಚ್ಚಿನ ಜವಾಬ್ದಾರಿ ಐತಿ. ಮತ್ತು ಸಹಕಾರ ಕ್ಷೇತ್ರ ರಾಜಕಾರಣ ಬರಬಾರ್ದಂತಿತ್ತು, ಬಂದಿದೆ. ಆದರೂ ನೋಡು, ಇನ್ನೂ ನಾವು ಇವತ್ತು ಸಮಾಧಾನ ಚುನಾವಣೆ ಮಾಡೋದು, ಅವರು ಸಮಾಧಾನ ಮಾಡಲಿ, ಶಾಂತಲೆ ಜನ ದೇವರ ಆಶೀರ್ವಾದ ಯಾರಿಗೆ ಆಗ್ತೈತೆ ಅವ್ರು ವಿನ್ ಆಗ್ತಾರೋ, ಸ್ವೀಕಾರ ಮಾಡೋಣ.
ಕತ್ತಿ ಫ್ಯಾಮಿಲಿ ರಾಜಕಾರಣ ಮಾಡೋದಿಲ್ಲ ಮೊದಲಿಂದ. ನಾವು ಸಮಾಜ ಕಾರ್ಯ ಮಾಡ್ತೀವಿ. ಜೊಲ್ಲೆ ಅವರು ದುಡ್ಡು ಹಾರಿಸಿದ್ರೆ ಏನ್ ಬೇಕಾದ ಆಗ್ತೈತೆ ಅನ್ನೋ ಮಾತಿನಲ್ಲಿ ಜೊಲ್ಲೆ ಅವರು ಎಂಟ್ರಿ ಮಾಡಿರ್ಬೇಕು. ಜೊಲ್ಲೆ ಅವರು ನಾವು ಒಬ್ಬ ಯಾಕೆ ಬೀಳ್ಬೇಕು, ಇವ್ರನ್ನೂ ತಗೊಂಡು ಬಾವಿ ಬಿದ್ದರ ಆತ ಅನ್ನುವಂಥ ಸಂದರ್ಭದಲ್ಲಿ ಜಾರಕಿಹೊಳಿಗರು ಅವರು ತಪ್ಪು ಮಾಹಿತಿಯನ್ನು ಕೊಡೋದ್ರ ಮುಖಾಂತರ ಅವ್ರು ತಗೊಂಡು ಬಿದ್ದಿರ್ಬೋದು. ಆದ್ರೆ ಇದರಲ್ಲಿ ಜಾರಕಿಹೊಳಿ ಅವರು ಇವತ್ತು ಸೋಲಿಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣ ಜೊಲ್ಲೆ ಅವರಂತ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಯಾಕಂದ್ರೆ MP election ಶೇಡ ಅದು ಜೊಲ್ಲೆ ಅವ್ರ ತಲೆಯಲ್ಲಿತ್ತು. ರಮೇಶ್ ಕತ್ತಿ ಮೇಲೆ ಗನ್ ಇಟ್ಟು ನಾನು ಹೊಡೆದಾರೆ. ನಾನು ರಮೇಶ್ ಕತ್ತಿ ಗನ್ ನಮ್ಮ ಹೆಗಲ ಮೇಲೆ ಗನ್ ಇಟ್ಟು ಅವ್ರು ಹೊಡಿಬೇಕು ಅನ್ನುವಂತ ಅವ್ರದ್ದು ತಲೆಯಲ್ಲಿತ್ತು. ಅದನ್ನ ತಿಳಿಸುವಂತ ಪ್ರಯತ್ನಕ್ಕೆ ನಾನು ಹೋದೆ. ಒಂದು ವಾರ ಗಂಟೆ ನಾನು ಬೆಳಗಾವಿಯಲ್ಲಿ ಹೋಗಿ ಅವ್ರಿಗೆ ಹೇಳುವಂತ ಪ್ರಯತ್ನ ಮಾಡಿದೆ. ಬಟ್ ಅದಕ್ಕೆ ಬಾಲಚಂದ್ರ ಅವಕಾಶ ಕೊಡಲಿಲ್ಲ. ಅನಿವಾರ್ಯವಾಗಿ ಚುನಾವಣೆ ಮಾಡುವಂತ ಪ್ರಸಂಗ ಬಂತು. ಚುನಾವಣೆ ಮಾಡಿದೀವಿ. ಚುನಾವಣೆ ಇವತ್ತ ತಮ್ಮ ಮುಂದೆ ರಿಸಲ್ಟ್ ಎಲ್ಲ ಇದೆ. ಪ್ರಚಂಡ ಬಹುಮತದಿಂದ ನಾನು 15 ಜನ ಇವತ್ತು ದಿವಸ ಆಯ್ಕೆಯಾಗಿ ಬಂದಿದ್ದಾರೆ. ಮತ್ತು ಹುಕ್ಕೇರಿ ತಾಲೂಕಿನಲ್ಲಿ ಯಾವ ಜೊಲ್ಲೆ ಜಾರಕಿಹೊಳಿ ನಡೆದಿಲ್ಲ ಅನ್ನೋದು ಮತ್ತೊಮ್ಮೆ ನನ್ನ ದೇವರುಗಳು ಸಾಕ್ಷಿ.